ಸರ್
ಎಲ್ಲರಿಗೂ
ನೀವು ಭೇಟಿ ಮಾಡ್ತೀರಾ, DKಶಿ ಅವರು ಭೇಟಿ ಮಾಡ್ತಾರೆ.
DCM ನೀವು ಭೇಟಿ ಮಾಡ್ತೀರಾ, DCM DK Shivakumar ಅವರು ಭೇಟಿ ಮಾಡ್ತಾರೆ.
ನೋಡಿ, ಕೆಲವು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ಜಿಲ್ಲೆಗೆ ಕೆಲಸಗಳಾಗಬೇಕು. ಅವರು PWD minister ಇದ್ದಾರೆ, ಭಾಳ ಮುಖ್ಯವಾದಂಥ ಖಾತೆ, ಅದಕ್ಕೆ ಹೋಗಿರ್ತೇವೆ. ಕೆಲವು ಸಂದರ್ಭದಲ್ಲಿ ರಾಜಕೀಯ ಮಾತಾಡೋಕ್ಕೆ ಹೋಗಿರ್ತೇವೆ. ಅದರಲ್ಲೇನು ರೀ ಮುಚ್ಚು ಮರೆ ಏನಿದೆ? ಅದೇನು ಹೈಡ್ ಮಾಡಬೇಕಾ? ನಾವು ನಾಲ್ಕೈದು ಜನ ಸೇರಿ ಎರಡು ಮೂರು ಸಾರಿ ಸೇರಿದ್ದು, ಊಟ ಮಾಡ್ದೋ, ತಿಂಡಿ ತಿಂದು, ರಾಜಕೀಯ ಮಾತಾಡ್ದೋ. ಏನದರಲ್ಲಿ ತಪ್ಪಿದೆಯಾ? ಮಾಡಬಾರ್ದು ಅಂತ ಏನಾರ ಕಾನೂನು ಇದೆಯಾ?
ರಾಜಕಾರಣಿಗಳು ಸೇರಿದ್ಮೇಲೆ ರಾಜಕೀಯನ ಮಾತಾಡ್ಬೇಕು.
ನಾವು what is it interest you media people? ಏನಿದೆ ಅದರಲ್ಲೇನಿದೆ? ಮಾಡೋದೇ ರಾಜಕಾರಣ. ನಾವೆಲ್ಲ ರಾಜಕಾರಣಿಗಳಲ್ವಾ? ಮಾಜಿ ಮಾಡೋದೇ ರಾಜಕಾರಣ. ಸರ್ಕಾರದಲ್ಲಿ ಹೌದು, ಯಾವ ರೀತಿ ಇರುತ್ತೆ, ನಮ್ಮ ಪಕ್ಷದ ಸಿದ್ಧಾಂತಗಳೇನು, ನಾವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವ ಸರಿಯಾಗಿ ಅಥವಾ ಮಾಡ್ತಾ ಇಲ್ವಾ, ಈಗ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆನೂ ಮಾತಾಡಿರ್ತೀವಿ. ಅದರಲ್ಲೇನು ನಿಮಗೆ ಆಶ್ಚರ್ಯ ಥರ ಅಂಥದ್ದು ಏನಿಲ್ಲ.
ಅಲ್ಲ, ಇತ್ತೀಚೆಗೆ ಅದು ಬದಲಾವಣೆದ್ದು ಕೂಗು ಕೇಳಿ ಬಂತು ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ ಸರ್? CM ಬದಲಾವಣೆ, ಪವರ್ ಶೇರಿಂಗ್ ವಿಚಾರ.
ಅಲ್ಲಲ್ಲ, ನಾನು ಹೇಳಿದ್ನಲ್ಲ, ಎಲ್ಲವನ್ನೂ ಮಾತಾಡಿರ್ತೀವಿ, ಎಲ್ಲವನ್ನೂ ಮಾತಾಡಿರ್ತೀವಿ.
DCM ಅವರ ಹತ್ರ ಇರೋ ಐಷಾರಾಮಿ ವಾಚ್ಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಈಗ ಅದು ಅಫಿಡವಿಟ್ ಅಲ್ಲಿ ಸೇರಿಸಿಲ್ಲ ಅಂತ bjp ಅವರು, ಕಾರ್ಟಿಯರ್ ವಾಚ್ ಸೇರಿಸಿಲ್ಲ ಅಂತ ನಿನ್ನೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿರೋದನ್ನ ರಿಲೀಸ್ ಮಾಡಿದ್ದಾರೆ.
ನೋಡಿ, ಎಲ್ಲದಕ್ಕೂ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ ರೀ.
ಇಲ್ಲ, ಹಾಗಲ್ಲ ಸರ್, ವಾಚ್ಗಳ ಬಗ್ಗೆ,
ಅದೇನು ಅವೆಲ್ಲ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ? How can you expect me to answer?
ರಾಜಕಾರಣಿಗಳ ಬಳಿ ಇರುವಂತ ವಾಚ್ಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಐಷಾರಾಮಿ
ಅದು ನಾವೆಲ್ಲ ನಾವು ಲೋಕಾಯುಕ್ತಕ್ಕೆ ನಮ್ಮದು ರಿಟರ್ನ್ಸ್ ಫೈಲ್ ಮಾಡ್ತೀವಿ, ಇನ್ಕಮ್ ಟ್ಯಾಕ್ಸಿಗೆ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ. ಅದೇ ರೀತಿ ಅವರು ಮಾಡಿರ್ತಾರೆ. ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ ಶಿವಕುಮಾರ್ ಅವರು.
ಪಠ್ಯದಲ್ಲಿ ಭಗವದ್ಗೀತೆ ಸೇರಿಸಬೇಕು ಅಂತ HDK ಅವರು ಧರ್ಮೇಂದ್ರ ಪ್ರಧಾನ್ಗೆ ನಿನ್ನೆ ಪತ್ರ ಬರೆದಿದ್ದಾರೆ ಸರ್. ಶಾಲಾ ಪಠ್ಯದಲ್ಲಿ ಭಗವದ್ಗೀತೆ ಸೇರಿಸಬೇಕು.
ಅವರ ಅನಿಸಿಕೆ, ಅವ್ರಿಗೇನು ಮನಸ್ಸಿಗೆ ಬಂದಿದೆ ಅದನ್ನು ಬರೆದಿದ್ದಾರೆ. ಅವರ ಅನಿಸಿಕೆಯನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದಲ್ಲ, ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು.
ಸರ್, DCM DK Shivakumar ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ವಿಚಾರ, ಅಕ್ರಮ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ನೋಟಿಸ್ ಕೊಟ್ಟಿದ್ದಾರೆ.
ನೀವು ಎಷ್ಟು ದೇಣಿಗೆ ಕೊಟ್ಟಿದ್ದೀರಾ, ನೀವು ಎಷ್ಟು ಕೊಟ್ಟಿದ್ದೀರಾ, ನಾವು ಕೊಟ್ಟಿದ್ದೀರಾ.
ಇಲ್ಲ, ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸಿಗೆ ಉತ್ತರ ಕೊಡ್ತಾರೆ. ಏನು ಯಂಗ್ ಇಂಡಿಯಾಗೆ ಅವರು ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ನಮ್ಮ ಮಾಧ್ಯಮದಲ್ಲಿ ನೋಡಿದೆ ನಾನು. ಅದಕ್ಕೆ ಉತ್ತರವನ್ನು ಅವರೇ ಕೊಡಬೇಕಲ್ವ, ಕೊಡ್ತಾರೆ.